Knowledge partner.
Welcome back. ಇನ್ನು ಎರಡನೇ ಪಟ್ಟಿಯಲ್ಲಿ ಖರ್ಗೆ ಆಪ್ತರಿಗೆ ಮಣೆ ಹಾಕಲಾಗಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಬೆಂಬಲಿಗರಿಗೆ ಈ ಬಾರಿ ಎರಡನೇ ಪಟ್ಟಿಯಲ್ಲಿ ಅವರ ಆಪ್ತರಿಗೆ ಮಣೆಯನ್ನ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಕಲಬುರಗಿ, Yadagiri ಭಾಗದಲ್ಲಿ ಅವರ ಅತ್ಯಾಪ್ತರು ಅಂತ ಯಾರೆಲ್ಲ ಕರ್ಸ್ಕೊಳ್ತಾರೆ ಅಂತವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾಕಂದ್ರೆ ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ, ಅವರದ್ದು ಪ್ರಭಾವ ಕೂಡ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಅವರು ಹೇಳಿದಂತಹ ಅಭ್ಯರ್ಥಿಗಳನ್ನ ಕೂಡ ಫೈನಲ್ ಮಾಡ್ತಾರೆ. ಸೊ ಇಲ್ಲಿ ನೋಡಿ, ಪ್ರಮುಖವಾಗಿ ಕಲಬುರಗಿ ದಕ್ಷಿಣದಿಂದ ಅಲ್ಲಮ ಪ್ರಭು ಪಾಟೀಲ್ ಅವರು, ಗುರುಮಠಕಲ್ನಿಂದ ಬಾಬುರಾವ್ ಚಿಂಚನಸೂರ್ ಅವರು, ಸೊ ವಲಸಿಗರು ಅವರು ಕೂಡ. ಇನ್ನು ಬಸವ ಕಲ್ಯಾಣದಿಂದ ವಿಜಯ್ ಧರ್ಮಸಿಂಗ್ಗೆ, ಅಫ್ಜಲ್ಪುರದಿಂದ MY Patil, ಕೊಳ್ಳೇಗಾಲದಿಂದ AR Krishnamurthy, ಇವರೆಲ್ಲರೂ ಕೂಡ ಖರ್ಗೆ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತವ್ರು. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಖರ್ಗೆ ಅವರಿಗೆ ಡೈರೆಕ್ಟ್ ಆಗಿ ಲಾಬಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಾಬುರಾವ್ ಚಿಂಚನಸೂರ್ ಅವರು ಈ ಒಂದು ಆಧಾರದ ಮೇಲೆ ಅವರು ಬಂದಿದ್ದು, ಮತ್ತೆ ವಾಪಸ್ ಜಾಯಿನ್ ಆಗಿದ್ದು ಕಾಂಗ್ರೆಸ್ಗೆ. ಸೊ ಟಿಕೆಟ್ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನೋಡ್ಬೇಕು. ಹಾಗಾದ್ರೆ ಈಗ ಖರ್ಗೆ ಆಪ್ತರಿಗೆ ಈ ಒಂದು ಲಿಸ್ಟ್ ನಲ್ಲಿ ಬಹಳ ಟಿಕೆಟ್ ಸಿಕ್ಕಿರೋದ್ರಿಂದ ಇನ್ನು ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯನವ್ರಿಗೂ ಕೂಡ ಒಂದಿದೆ. ಮೂರನೇ ಪಟ್ಟಿಯಲ್ಲಿ ನಾವು ಹೇಳಿದವ್ರಿಗೆ ಯಾರಿಗಾದ್ರೂ ಕೊಡ್ತಾರಾ, ಏನ್ ಕಥೆ ಅಂತ ಕ್ಯೂರಿಯಾಸಿಟಿ ಇದೆ. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Infra Market, India's largest construction solutions.